TM students ಅಲ್ಲಿ ಕೊಟ್ಟೆ, ಅವ್ರು ಒಬ್ಬೊಬ್ರು 3-4 ಡಿವೈಸ್ ಬುಕ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಒಂದ್ಸತಿ ಲಾಂಚ್ ಆದ್ಮೇಲೆ ನಾನು ಆಫರ್ ಕೊಡಕ್ಕಾಗಲ್ಲ. ಇನ್ ಅನದರ್ 3 to 4 years ಅಲ್ಲಿ ನಾವು ಲಕ್ಷ ಜನ ತಲುಪ್ತೀವಿ. Simplest device. ನಾನು ಈ ಡಿವೈಸ್ ಅನ್ನ ರಿಪೋರ್ಟ್ ಬರುತ್ತೆ, ಡಯಾಗ್ನೋಸಿಸ್ ಬರುತ್ತೆ ಅಂತ ಮಾತ್ರ ಅಲ್ಲ, ನಿಮಗೆ ರಿಸಲ್ಟ್ ಕೊಡುತ್ತಾ ಇಲ್ಲ, that is most important. ನಿಮ್ಗೆ ರಿಸಲ್ಟ್ ಕೊಡ್ತಾ ಇದೆನಾ, then use the Nadiswara. ನಿನ್ನೆ ಸುಮಾರು ಜನ ಶೇರ್ ಮಾಡಿದ್, ನಾವು 8 ವರ್ಷದಿಂದ ಯೂಸ್ ಮಾಡ್ತೀವಿ, 5 ವರ್ಷದಿಂದ ಯೂಸ್ ಮಾಡ್ತಾ ಇದೀವಿ ಅಂತ ಹೇಳಿ. ಯಾಕೆ ಯೂಸ್ ಮಾಡ್ತಾ ಇದ್ರ ಅಂದ್ರೆ ರಿಸಲ್ಟ್. ಇವತ್ತು ನನಗೆ ಗೊತ್ತು, ನೀವು ಇದನ್ನ ತಗೊಳೋದ್ರಿಂದ ನಾಳೆ ಬೆಳಿಗ್ಗೆ ಇದು ನಿಮ್ ಹತ್ರ ಇರೋದ್ರಿಂದ ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ, ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೋದು ಅಂತ ಆ ನಂಬಿಕೆ ನನ್ನಲ್ಲಿದೆ. ಆ ನಂಬಿಕೆ ಇರೋದ್ರಿಂದಾನೇ ಈ ಡಿವೈಸ್ ನಿಮ್ಮ ಹತ್ರ ಇರ್ಲಿ ಅಂತಾನೆ ನಾನು ಇವತ್ತು ಆಫರ್ ಮಾಡ್ತಾ ಇರೋದು. ಈವನ್ the same offer ಇವತ್ತು ಎಲ್ಲ ಕಡೆ 3 ದಿನಗಳ ಮಟ್ಟಿಗೆ ನಡೀತಾ ಇದೆ, ಯೂಟ್ಯೂಬ್, ಫೇಸ್ಬುಕ್ ಎಲ್ಲಾ ಕಡೆನು. ಸೊ ನೀವು ಎಲ್ಲಿಂದಾದ್ರೂ ಬುಕ್ ಮಾಡ್ಬೋದು. ಪ್ರೋ ವರ್ಷನ್ ಅಲ್ಲಿ ಸುಮಾರು 10 ತರ ಥೆರಪಿಗಳು ಇರ್ತವೆ. ಲಾಸ್ಟ್ 4-5 ಇಯರ್ಸ್ ಇಂದ ಎಲ್ಲಾ ಡಿವೈಸಸ್ ಸಿ ಟೈಪ್ ಬರ್ತಿರೋದು.
ಹೌದು ಹೌದು, ಇತ್ತೀಚಿನ ಫೋನ್ಗಳು ಅದೇ ಬರುತ್ತೆ.
ಎಲ್ಲಾ ಸಿ ಟೈಪ್ ಬರುತ್ತೆ, ಸಿ ಟೈಪ್ ಅಲ್ಲಿ ವರ್ಕ್ ಆಗುತ್ತೆ.